ಕುಡಿಸ್ತೀನಿ, ಕುಡಿಸ್ತೀನಿ.
ಕೈ ಕೈ ಹಿಡಿ, ಅಜ್ಜನ ಕೈ ಹಿಡಿ.
ಕಡೆ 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 ಕಡೆ.
ಕಡೆ ಕಡೆ ವೀರಭದ್ರ ನಾಲ್ಕು. ಸಾವಕಾಶ ವೀರಭದ್ರ.
ಕಡೆ ವೀರಭದ್ರ.
ಹಾಯ್ ಫ್ರೆಂಡ್ಸ್, ಬನ್ನಿ ಯುಗಾದಿ ಹಬ್ಬದ್ದು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿ. ವೀಡಿಯೋ ಕೂಡ ಅವತ್ತೇನು ನಾನು ಭಾಳ ಮಾಡ್ಕೊಳ್ಳಿಲ್ಲ. ಪೂಜಾ ಆರತಿ ಅದೆಲ್ಲ ಆದ ನಂತರ ಅವತ್ತಿನ ದಿನ ಈ ರೀತಿಯಾಗಿ ಅಡುಗೆ ಇತ್ತು. ಊಟ ಕೂಡ ಮುಗಿಸ್ಕೊಂಡು ಅವತ್ತಿನ ದಿನದಲ್ಲಿ ಯಾವುದೇ ವೀಡಿಯೋ ಕೂಡ ನಾನು ಕಂಟಿನ್ಯೂ ಮಾಡಲಿಲ್ಲ. ಅದಾದ ನಂತರ ಇದು ರಾಮನವಮಿ ಏನಿತ್ತಲ್ಲ, ಅವತ್ತಿನ ದಿನ ನಾವು ಎಲ್ಲರೂ ಸೇರಿಬಿಟ್ಟು ರಾಮ ಮಂದಿರ ಅಂತೇಳಿದೆ ನೋಡಿ ನಮ್ಮ ಗಂಗಾವತಿಯಲ್ಲಿ, ರಾಮದೇವ್ರ ಗುಡಿ ಅಂತ ಕೂಡ ಕರೀತಾರೆ. ನಾವು ಎಲ್ಲರೂ ಅಲ್ಲಿಗೆ ಹೋಗಿದ್ವಿ. ಅಂದರೆ ಹೋಮ ಅದೆಲ್ಲ ಇತ್ತು ನೋಡಿ ಹಿಂದಿನ ದಿನ. ಹಾಗಾಗಿ ಹೋಮಕ್ಕೆಲ್ಲ ಹೋಗೋಣ, ಟೈಮ್ ಆಗುತ್ತಲ್ಲ ಅಂತ ಹೇಳಿಬಿಟ್ಟು ನಾವು ಎಲ್ಲರೂ ಸೇರಿಬಿಟ್ಟು ಈಗ ಗುಡಿಗೆ ಬಂದಿದ್ದೀವಿ. ಹೋಮ ಕೂಡ ನಡೀತಾ ಇತ್ತು. ಅದಾದ ನಂತರ ಊಟ ಕೂಡ ಇರುತ್ತೆ ನೋಡಿ, ಅಲ್ಲಿ ಕೂಡ ಊಟ ಅದೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಮನೆಗೆ ಕೂಡ ಬಂದ್ವಿ. ಯಾಕೆಂದರೆ ತುಂಬ ಅಂದರೆ ತುಂಬ ಬಿಸಿಲು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಎಲ್ಲರೂ ಏನದು ಫ್ಯಾನ್ ಇದ್ದಿಲ್ಲ ನೋಡಿ, ಅಂದರೆ ಫ್ಯಾನ್ ಹಾಕಿದ್ದಿಲ್ಲ, ತುಂಬ ಹೊಗೆ ಅದೆಲ್ಲ ಆಗುತ್ತಾ ಹೋಮ ಇತ್ತಲ್ಲ ಅಂತ ಹೇಳಿಬಿಟ್ಟು. ಹಾಗಾಗಿ ಎಲ್ಲರೂ ಕೂಡ ತುಂಬ ಸೆಕೆ ಸೆಕೆಯಿಂದನೇ ಕುತ್ಕೊಂಡಿದ್ವಿ, ನೋಡ್ತಾ ಇರ್ಬೋದು.
ಪರಮೇಶ್ವರನ ಹೆಸರನ್ನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಯುದ್ಧಕ್ಕೆ ಬರ್ತಾರೆ. ಕಾಳಿ ರೂಪದಲ್ಲಿ ಆಕೆ ಯುದ್ಧವನ್ನು ಮಾಡ್ತಾಳೆ. ಆ ಯುದ್ಧದಲ್ಲಿ ಏನಾಗಲ್ಲ ಅಂದ್ರೆ ಜಯ ಸಿಗಲ್ಲ. ಅದಾದ ನಂತರ ಮಹಾಲಕ್ಷ್ಮಿ ಏನ್ ಮಾಡ್ತಾಳೆ ಅಂದ್ರೆ ಯುದ್ಧ ಮಾಡ್ತಾಳೆ. ಆಗಲೂ ಕೂಡ ಏನಾಗಲ್ಲ ಅಂದ್ರೆ ಯುದ್ಧ ಜಯಿಸಲ್ಲ. ಆಗ ಸರಸ್ವತಿಯ ಬುದ್ಧಿ ನೈಪುಣ್ಯದಿಂದ ಏನಾದ್ರು ಸಿದ್ಧಿ ಆಗ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ಆ ಸರಸ್ವತಿಯನ್ನೇ ಇಟ್ಕೊಂಡು ಏನ್ ಮಾಡ್ತಾರೆ ಅಂದ್ರೆ ಯುದ್ಧವನ್ನು ಪ್ರಾರಂಭ ಮಾಡ್ತಾರೆ. ಆಗಲೂ ಕೂಡ ಏನಾಗಲ್ಲ ಅಂದ್ರೆ ಯುದ್ಧದಲ್ಲಿ ಜಯ ಅನ್ನೋದು ಪ್ರಾಪ್ತಿ ಆಗಲ್ಲ. ಯಾಕೆ ಅಂತ ಕೇಳಿದ್ರೆ ಆ ರಾಕ್ಷಸರೆಲ್ಲ ಹೆಂಗಿದ್ರು, ಎಂತೆಂತ ದೈತ್ಯರಿದ್ರು ಅಂತ ಕೇಳಿದ್ರೆ ಮರ ಗಿಡಗಳನ್ನ ಬರೀ ಕಿರುಬೆರಳಕ್ಕೆ ಎತ್ತಿ ಅವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ ಒಗಿತಾ ಇದ್ರು. ಅಷ್ಟು ರಾಕ್ಷಸ ಪ್ರವೃತ್ತ ಅಂತ ಶಕ್ತಿ ಅವರಲ್ಲಿ ಇತ್ತು ಅಂತ. ಅದರಲ್ಲಿ ಒಬ್ಬನಿದ್ದ.
ಹಾಂ, ಬಂದೆ ರೀ. ಊಟ ಅದೆಲ್ಲ ಆದ ನಂತರ ನನಗೆ ಒಬ್ಬರು ಹೇಳಿದರು ನೋಡಿ, ಅಂದರೆ ಫೋಟೋ ಸ್ವಲ್ಪ ವೀಡಿಯೋಸ್ ಎಲ್ಲ ತೆಗೆದ್ಬಿಟ್ಟು ನನ್ನ ಫೋನಿಗೆ ಕೂಡ ನೀನು ವಾಟ್ಸಪ್ ಮಾಡು ಅಂತ ಹೇಳಿದರು. ಹಾಗಾಗಿ ನಾನು ಮತ್ತೆ ಇನ್ನೊಂದು ಸರಿ ಬಂದುಬಿಟ್ಟು ನಾನು ಎಲ್ಲ ಸ್ವಲ್ಪ ವೀಡಿಯೋ ಅದೆಲ್ಲ ಮಾಡಿಕೊಂಡೆ ನೋಡಿ, ನೋಡ್ತಾ ಇರ್ಬೋದು. ಹೋಮ ಕೂಡ ಆಗಿತ್ತು. ಹಾಗಾಗಿ ನಾವು ಕೂಡ ಮತ್ತೊಮ್ಮೆ ನಮಸ್ಕಾರ ಮಾಡಿಕೊಂಡು ಈಗ ಮನೆಗೆ ಹೋಗ್ತಾ ಇದ್ದೀವಿ.
ಶ್ರೀ ಗುರುದೇವ.
ವೇದಾಶ್ಚೋಪನಿಷದ್ಗಣಾಶ್ಚ ವಿವಿಧ ಸಾಂಗಾಃ ಪುರಾಣಾನ್ವಿತಾ ವೇದಾಂತ ಅಪಿ ಮಂತ್ರತಂತ್ರ ಸಹಿತ ತದ್ದೇವತಾಸ್ತದ್ಗಣಾಃ ಕಾವ್ಯಾಲಂಕೃತಿ ನೀತಿ ನಾಟಕಗಣ ಶಬ್ದಾಶ್ಚ ನಾನಾವಿಧಾಃ ಶ್ರೀ ವಿಷ್ಣು ಗುಣರಾಶಿ ಕೀರ್ತನ ಪರ ಕುರ್ಯಾತ್ ಸದಾ ಮಂಗಲಂ.
ಕಲ್ಯಾಣಂ ಗಮನೀಯ ಕೋಮಲಕರೇ ರಾತ್ರಾಕ್ಷದಾರೋಪಣಂ ಕನ್ಯಾದಾನ ಪುರಸರ ಪರಿಣಯೇ ವಿಪ್ರಾಶಿಷಾನುಗ್ರಹಂ ಬಾಹೋ ಕಂಕಣ ಬಂಧನಂ ದಶಗುಣಂ ಮಾಂಗಲ್ಯ ಸೂತ್ರಾನ್ವಿತಂ ಸೀತಾರಾಘವಯೋರ್ವಿವಾಹ ಸಮಯೇ ಜಯಾದಿದಂ ಮಂಗಲಂ.
ಮೇಘಾನಾಂಚ ಘಟೋ ಘಟೋ ಘಟ ಘಟೋ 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 ಘಂಟಿಕಾ ಭಾಕೊಲ್ಲೋಲ ಭಗೋ ಭಗೋ ಭಗ ಭಗೋ ಭಾಗೋ ಭಗೋ ಭಕ್ಷಿಕಾ ವಿದ್ವದ್ವಂದ ಶಿಕೆ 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 ಶಿಕ್ಷಕೆ ಯಾವದ್ದಾಚ ಜಯ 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 ಕುರ್ಯಾತ್ ಸದಾ ಮಂಗಲಂ. ಸುಮುಹೂರ್ತ ಸಾವಧಾನ ಸುಲಗ್ನ ಸಾವಧಾನ ಶ್ರೀ ಸೀತಾರಾಮಚಂದ್ರ ಧ್ಯಾನ ಸಾವಧಾನ. ಕಂಠ ಬದ್ಧಾಮಿ ಸುಭಗೆ ತ್ವಂ ದೇವ ಶರದಾಂ ಶತಂ. ಇತಿ ಸಮನ್ಮಾಲಾಬಂಧನಂ. ಸಮನ್ಮಾಲಾಬಂಧನಂ ಐರ್ವ ಭೋಗೈಃ ಪರಿಹರಾಯ.